ಮೊದಲನೇದಾಗಿ bigboss ಮನೆಯಿಂದ ಬಂದಾಗ ಒಂದು ಸರ್ಪ್ರೈಸ್ ಅಂದರೆ I think Sridhar ಅವರು ಕೊಟ್ಟಿರೋದು ಒಂದು ಸರ್ಪ್ರೈಸ್ ನನಗೆ. bigboss ಮನೆಯಿಂದ ಬಂದಮೇಲೆ ಎಲ್ಲರೂ ಧರ್ಮರಾಯ ಒಳ್ಳೆ ಹುಡುಗ ಅಂತ ಹೇಳಿದ್ರು. ಬಟ್ ಇಲ್ಲಿ ನಾನು ಸಿನಿಮಾ ನೋಡಿದಾಗ ಪ್ರತಿ ನಾನೇ ಶಾಕ್ ಆಗ್ಬಿಡ್ತೀನಿ. I think ಜನನೂ ಸ್ವಲ್ಪ ಶಾಕ್ ಆಗ್ತಾರೆ, ಆ ಧರ್ಮ ಹಿಂಗೂ ಇರ್ಬೋದಾ ಅಂತ. I think cinema ತುಂಬ ಚೆನ್ನಾಗಿ ತೋರಿಸಿರ. ಆ್ಯಂಡ್ I think ನಾವು ಆನ್ ಸ್ಕ್ರೀನಲ್ಲಿ ನಾವೇನು ನಾವು ಆರ್ಟಿಸ್ಟ್ ಅಂತ ಏನು ಪರ್ಫಾರ್ಮ್ ಮಾಡಿದ್ವಿ, I think off the screen, behind the screens, the biggest heroes ಈ ಸಿನಿಮಾಗೆ ನಮ್ಮ director sir Sridhar sir and Ujwal editing ಮಾಡಿರೋದು and music, fantastic background music ಕೊಟ್ಟಿದ್ದೀರಾ, amazing music. And I think ಪ್ರತಿಯೊಬ್ಬರು ಪ್ರತಿಯೊಬ್ಬರು I think Praveen ಅವರು, ಆಮೇಲೆ ನಮ್ಮ producer sir, so I think they've done a great job. ನಾವೆಲ್ಲ ಆನ್ ಸ್ಕ್ರೀನಲ್ಲಿ ಪರ್ಫಾರ್ಮ್ ಮಾಡಿದ್ದೀರ ಅಂದರೆ, but behind the screens I think one of the biggest heroes ಇವರೆಲ್ಲ. ಯಾಕಂದರೆ ಸಿನಿಮಾ ನೋಡಿದಾಗ ಎತ್ತು ಕಾಣ್ತಾ ಇತ್ತು ನಿಮ್ಮ ಕೆಲಸ. So thank you. And Kannada cinema, Kannada ಚಿತ್ರರಂಗ, ಆಮೇಲೆ ಕನ್ನಡ ಎಲ್ಲ ಒಳ್ಳೆ ಮಟ್ಟಿಗೆ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾಯಿದೆ, ಒಳ್ಳೆ ಮಟ್ಟಿಗೆ ಬೆಳೀತಾ ಇದೆ. I think ಜನ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ ಒಂದು ಅದು ಪದ I think ಎಲ್ಲರೂ ಸ್ಟಾಪ್ ಮಾಡಬೇಕು. ದಯವಿಟ್ಟು ಎಲ್ಲರೂ ಬನ್ನಿ, ಕನ್ನಡ ಸಿನಿಮಾಗಳು ಚೆನ್ನಾಗಿದೆ ಆ್ಯಂಡ್ ಪ್ಲೀಸ್ ಸಪೋರ್ಟ್ ಮಾಡಿ. ಆ್ಯಂಡ್ ಬಿಗ್ ಬಾಸಲ್ಲಿ ನಾನು ಯಾವ ಥರ ಸಪೋರ್ಟ್ ಮಾಡಿದ್ದೀರ, bigboss ಮನೆಯಿಂದ ಬಂದಮೇಲೆ ನೀವು ತೋರಿಸಿರೋಂಥ ಪ್ರೀತಿ ಆಶೀರ್ವಾದ, ನನ್ನ ಮೊದಲನೇ ಸಿನಿಮಾ ಬಿಗ್ ಬಾಸಿಂದ ಬಂದಮೇಲೆ ಟೆರೆಂಟ್ ಸಿನಿಮಾ ರಿಲೀಸ್ ಆಗೈತೆ, ಪ್ಲೀಸ್ ನೋಡಿ ಆ್ಯಂಡ್ ನಿಮ್ಮ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಸೋನು ಗೌಡ ಅವ್ರ ಪರ್ಫಾರ್ಮೆನ್ಸ್ ಬಗ್ಗೆ ಹೇಳ್ಬೇಕಂದ್ರೆ I think fabulous performance. ತುಂಬ ಒಂದು ಸರ್ಪ್ರೈಸಿಂಗ್ ಎಲಿಮೆಂಟ್ ಇತ್ತು ಅವ್ರ ಪರ್ಫಾರ್ಮೆನ್ಸಲ್ಲಿ. ಆ್ಯಂಡ್ ನಮ್ಮ ತಂದೆಯವರು ಹೇಳಿದ್ರು ಎಲ್ಲೋ ಒಂದು ಕಡೆ ಕಲ್ಪನಾ ಮ್ಯಾಮ್ದು ಒಂದು ಶೇಡ್ ಬಂತು ಅಂತ. I think ಖಂಡಿತವಾಗ್ಲೂ ನಾನು ಅದನ್ನು ಹೇಳಿ ಮಾಡ್ತೀನಿ. ಆ್ಯಂಡ್ ರಾಕೇಶ್ ಮೈ ಅವರು I think he's done a great job. And Tilak ಅವರು fantastic work. So I think ಒಂದು ಎಂಟೈರ್ ಮೂವಿ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನೀವು ಬಂದು ಸಿನಿಮಾನ ನೋಡಿ ಆ್ಯಂಡ್ ನಮ್ಮ ಟೀಮ್ನ ಸಪೋರ್ಟ್ ಮಾಡಿ. ಯಾಕಂದರೆ ತುಂಬ ಲೈಕ್ ಕಷ್ಟಪಟ್ಟು ಆ್ಯಂಡ್ ಪ್ರೊಡ್ಯೂಸರ್ಸು ಇವತ್ತು ಗೊತ್ತು ನಿಮಗೆ ಯಾವ ಥರ ಎಷ್ಟು ಟೈಮ್ ತೊಗೊತಾರೆ ಒಂದು ಇನ್ವೆಸ್ಟ್ ಮಾಡೋಕ್ಕೆ, ಬಟ್ ಅವ್ರು ಬಂದು ಒಂದು ಸಿನಿಮಾನ ಮಾಡಿದ್ವಿ. ಸೊ ಪ್ಲೀಸ್ ನೀವು ಸಪೋರ್ಟ್ ಮಾಡಿ. Thank you.
I am actually speechless. ಏ ಗೊತ್ತಾಗ್ತಾ ಇಲ್ಲ, because ನನ್ನನ್ನು ನಾನು ಸ್ಕ್ರೀನ್ ಮುಂದೆ ನೋಡಿದಾಗ ನನಗೆ one of the best performance ಅಂತ ಹೇಳೋದಕ್ಕಿಂತ one of the good opportunity what I have got as an actor. ಎಲ್ಲ ಒಂದು ನಟಿಯರು ಹಂಬಲ್ಸ್ತಾ ಇರ್ತಾರೆ ಈ ಥರ ಒಂದು ಕ್ಯಾರೆಕ್ಟರ್ ಸಿಗೋದಕ್ಕೆ. ಸೊ ನಂಗೆ ಸಿಕ್ಕಿದೆ. And getting a response and getting a review from a actor, senior actor Keerthiraj sir ಹೇಳಿದಾಗ ಅದಾದ್ಮೇಲಿಂದ I am like so numb. ಏನು ಮಾತಾಡಬೇಕು, ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಒಂಥರ ಫುಲ್ ಮೈಂಡ್ ಬ್ಲ್ಯಾಂಕ್ ಆಗೋಗಿದೆ. But anyways, thank you so much. ದಯವಿಟ್ಟು ಥಿಯೇಟರ್ಗೆ ಬಂದು ಫಿಲ್ಮ್ ನೋಡಿ. We have done a good job and it is one of the best job ಅಂತಲೇ ಹೇಳ್ಬೋದು. ಆ್ಯಂಡ್ ನನಗೆ ನನಗೆ ಹೆಮ್ಮೆ ಆಗ್ತದೆ, ಒಂದು ವಂಡರ್ಫುಲ್ ಟೀಮ್ ಜೊತೆ ನಾನು ಟೈಅಪ್ ಆಗಿದ್ದೀನಿ, ಅಸೋಸಿಯೇಟ್ ಆಗಿದ್ದೀನಿ. We just need audience support. ನಮ್ಮ ಕಡೆಯಿಂದ ನಾವು ಏನು ಬೆಸ್ಟ್ ಮಾಡಬೇಕು ಅದೆಲ್ಲ ತುಂಬ ಒಳ್ಳೆಯದು, the best we have given, but we just need your support and your help ನಾವು. ಸೊ ದಯವಿಟ್ಟು ಆಡಿಯನ್ಸ್ಗೆ ಕೇಳೋದಿಷ್ಟೇ, ದಯವಿಟ್ಟು ಥಿಯೇಟರ್ಗೆ ಬಂದು ನೋಡಿ. ಅದಾದಮೇಲೆ ಪ್ಲೀಸ್ ರಿವ್ಯೂ ಕೊಡಂಗಿದ್ರೆ ದಯವಿಟ್ಟು ಕೊಡಿ. We are just waiting for your reviews. We are just waiting for the comments to read about this film. Thank you.